ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಸೆಕೆಂಡ್ ಪಿ ಯು ಸಿ ಫಲಿತಾಂಶಕ್ಕೆ ಕಾಯ್ತಾ ಇರುವಂತಹ ನಿಮಗೆಲ್ಲರೂ ಕೂಡ ಆಲ್ the best ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಫಲಿತಾಂಶವನ್ನು ಹೇಗೆ ನೋಡಬೇಕು, ಯಾವಾಗ ನಿಮ್ಮ ಫಲಿತಾಂಶ ಬರುತ್ತೆ, ಇದು ಕಂಡೀಷನ್ ಸರಿಯಾದಂತಹ ಒಂದು ಮಾಹಿತಿಯನ್ನು ಇವತ್ತು ಈ ವಿಡಿಯೋದಲ್ಲಿ ಒದಗಿಸ್ತಾ ಇದ್ದೇನೆ. ಯಾವಾಗ ನಿಮ್ಮ ಫಲಿತಾಂಶ, ನಿಮ್ಮ ಈ ಫಲಿತಾಂಶವನ್ನು ಯಾವ ವೆಬ್ಸೈಟಲ್ಲಿ ನೋಡಬೇಕು, ಆ ವೆಬ್ಸೈಟ್ ಓಪನ್ ಆದಮೇಲೆ ಯಾವ ಯಾವ ಮಾಹಿತಿಯನ್ನು ಕ ಹಾಕಿದಾಗ ನಿಮ್ಮ ಫಲಿತಾಂಶ ಬರುತ್ತೆ ಅನ್ನೋ ಸಂಪೂರ್ಣವಾದಂಥ ಮಾಹಿತಿ ಹೇಳ್ಕೊಡ್ತಾ ಇದ್ದೇನೆ ಬನ್ನಿ. ಯಾಕಂದರೆ ನಾನು ಕೂಡ ವ್ಯಾಲ್ಯೂಷನ್ಗೆ ಹೋಗಿ ಬಂದಿದ್ದೇನೆ. ಅರ್ಥಶಾಸ್ತ್ರ, ಎಕನಾಮಿಕ್ಸ್ ಸಬ್ಜೆಕ್ಟ್ ಕೂಡ ನಾನಿವತ್ತು ಚೆಕ್ ಮಾಡಿ ಬಂದಿದ್ದೇನೆ. ಅಂದರೆ ನೂರಕ್ಕೆ ಮಿನಿಮಮ್ ತರ್ಟಿ ಪರ್ಸೆಂಟೇಜ್ ವಿದ್ಯಾರ್ಥಿಗಳು ಇವತ್ತು ಫೇಲ್ ಆಗಿದ್ದಾರೆ. ಯಾಕಂದರೆ ಅಷ್ಟರ ಮಟ್ಟಿಗೆ ಈ ಸಾರಿ ಸೆಕೆಂಡ್ ಪಿ ಯು ಸಿ ಪರೀಕ್ಷೆ ತುಂಬ ವೆಬ್ಕಾಸ್ಟಿಂಗ್ ನಡೆದಿರೋದ್ರಿಂದ ಎಷ್ಟೋ ವಿದ್ಯಾರ್ಥಿಗಳು ಫೇಲ್ ಆಗಿದ್ದಾರೆ. ಹಾಗಾದರೆ ಎಷ್ಟು ಬಿದ್ದರೆ ಪಾಸ್ ಅಂದರೆ ಇಪ್ಪತ್ನಾಲ್ಕು ಅಥವಾ ಇಪ್ಪತ್ತೆಂಟು. ಅಂದರೆ ಇಂಟರ್ನಲ್ಗೆ ನಾವು ನೋಡೋದಾದರೆ ಇಪ್ಪತ್ತೆಂಟು ಇಲ್ಲಿ ಇಂಟರ್ನಲ್, ಇಪ್ಪತ್ನಾಲ್ಕು ಬಿದ್ದರೆ ಪಾಸ್ ಆಗುತ್ತೆ, ನೋ ಪ್ರಾಬ್ಲಮ್. ನಿಮಗೆ ಇಪ್ಪತ್ತೆರಡು, ಇಪ್ಪತ್ತ್ಮೂರು ಈ ಥರ ಬಿದ್ದರೂ ಕೂಡ ಒಂದು ಮಾರ್ಕ್ಸ್ ಹಾಕಿ ಪಾಸ್ ಮಾಡಿದ್ದೇವೆ. ಬಟ್ ಬಿಲೋ ಟ್ವೆಂಟಿ ತಗೊಂಡಾಗ ನಿಮಗೆ ಯಾವುದೇ ರೀತಿ ಪಾಸ್ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ, ನೀವು ಫೇಲ್ ಆಗಿದ್ದೀರಾ. ಓಕೆ, ಬನ್ನಿ ಹಾಗಾದರೆ ವೆಬ್ಸೈಟ್ ಯಾವ ವೆಬ್ಸೈಟಲ್ಲಿ ಯಾವಾಗ ನಿಮ್ಮ ಫಲಿತಾಂಶ ಬರುತ್ತೆ? ನಿಮ್ಮ ಸೆಕೆಂಡ್ ಪಿ ಯು ಸಿಯ ಫಲಿತಾಂಶ ಏಪ್ರಿಲ್ ಹನ್ನೊಂದರಂದು, ಇದು ಪಕ್ಕಾ ಸರಿಯಾದಂಥ ನ್ಯೂಸ್. ಎಪ್ ಹೋದ ಸರಿ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಸೆಕೆಂಡ್ ಪಿ ಯು ಸಿಯ ಫಲಿತಾಂಶ ಏಪ್ರಿಲ್ ಹತ್ತರಂದು ಕೊಟ್ಟಿದ್ದರು. ಆದರೆ ಎರಡು ಸಾವಿರ ಇಪ್ಪತ್ತೈದರ ಒಂದು ಸೆಕೆಂಡ್ ಪಿ ಯು ಸಿ ಫಲಿತಾಂಶ ಏಪ್ರಿಲ್ ಹನ್ನೊಂದರಂದು ನಿಮ್ಮ ಫಲಿತಾಂಶ ಹೊರಬರುತ್ತೆ. ಅದು ಹನ್ನೊಂದು ಗಂಟೆ ಬೆಳಗ್ಗೆ ಹನ್ನೊಂದು ಎ ಎಮ್ ಹನ್ನೊಂದು ಗಂಟೆಗೆ ನಿಮ್ಮ ಒಂದು ಫಲಿತಾಂಶ ನೀವು ಆನ್ಲೈನಲ್ಲಿ ನೋಡಬಹುದು. ಹಾಗಾದರೆ ಈ ಸೆಕೆಂಡ್ ಪಿ ಯು ಸಿಯ ಒಂದು ಫಲಿತಾಂಶವನ್ನು ನೋಡಬೇಕಾದ್ರೆ ಯಾವ ಒಂದು ವೆಬ್ಸೈಟಿಗೆ ಹೋಗಬೇಕು ಅಂದರೆ, ಇಲ್ಲಿ ಮುಖ್ಯವಾಗಿ ವೆಬ್ಸೈಟ್ ಯಾವುದು ಅಂದರೆ K A R result dot N I C nic dot in ಅಂತ ನೀವು ಈ ವೆಬ್ಸೈಟಿಗೆ ಆದರೂ ಹೋಗ್ಬೋದು. ಇನ್ನೊಂದು ವೆಬ್ಸೈಟ್ ಯಾವುದು ಅಂದರೆ K S E A B dot Karnataka dot government dot in ಈ ಒಂದು ವೆಬ್ಸೈಟಿಗಾದರೂ ಹೋಗ್ಬೋದು. ನೀವು ಈ ಎರಡು ವೆಬ್ಸೈಟಿಗೆ ಹೋಗಿಬಿಟ್ರೆ ನಿಮ್ಮ ಒಂದು ಆ ವೆಬ್ಸೈಟಲ್ಲಿ ಕ್ಲಿಕ್ ಮಾಡಿದಾಗ ನಿಮ್ಮ ಒಂದು register number, second P U ಸಿಗೆ ಬರುವಂಥ ಹಾಲ್ ಟಿಕೆಟಲ್ಲಿರುವಂತಹ ಒಂದು ರಿಜಿಸ್ಟರ್ ನಂಬರ್, ಹಾಗೆ ಇನ್ನೊಂದು ಕಾಲಮಲ್ಲಿ ನಿಮ್ಮ ಒಂದು ಡೇಟ್ ಆಫ್ ಬರ್ತ್, ಹುಟ್ಟಿದ ದಿನಾಂಕ, ಇವೆರಡನ್ನು ನೀವು ಫಿಲಪ್ ಮಾಡಿದಾಗ ನಿಮ್ಮ ಒಂದು ಸೆಕೆಂಡ್ ಪಿ ಯು ಸಿಯ ರಿಸಲ್ಟ್ ಬರುತ್ತೆ. ಇದು ಒಂದು ಸೆಕೆಂಡ್ ಪಿ ಯು ಸಿಗೆ ಇರುವಂಥ ಒಂದು ಮೆಥಡ್. ಅದೇ ರೀತಿ ಇಲ್ಲಿ ಮುಖ್ಯವಾಗಿ ಇನ್ನೊಂದು ಹೇಳಬೇಕು ಅಂದರೆ, ಮುಂದೆ ನಿಮ್ಮ ಸೆಕೆಂಡ್ ಅವಧಿಯ ಒಂದು ಪರೀಕ್ಷೆ ಯಾವಾಗ ಬರುತ್ತೆ ಅಂದರೆ, ನಿಮ್ಮ ಸೆಕೆಂಡ್ ಅವಧಿಯ ಪರೀಕ್ಷೆ ಮೇದಲ್ಲಿ ನಿಮ್ಮ ಸೆಕೆಂಡ್ ಅವಧಿಯ ಒಂದು ಪರೀಕ್ಷೆ ಪ್ರಾರಂಭಗೊಳ್ತದೆ. ಮೇದಲ್ಲಿ ಥರ್ಡ್ ವೀಕ್ ಅಥವಾ ಫೋರ್ತ್ ವೀಕಲ್ಲಿ ಅಥವಾ ಇದು ಏಪ್ರಿಲ್ ಇಲ್ಲಾಂದರೆ ಮೇ ಫಸ್ಟ್ ವೀಕ್ ಆದರೂ ಕೂಡ ನಿಮ್ಮ ಸೆಕೆಂಡ್ ಅವಧಿಯ ಪರೀಕ್ಷೆ ಬರುತ್ತೆ. ಈ ಏಪ್ರಿಲ್ ಲಾಸ್ಟ್ ವೀಕಿಗೆ ನಿಮ್ಮ ಒಂದು ಟೈಮ್ ಟೇಬಲ್ ಕೂಡ ಬಿಡ್ತಾರೆ. ಈ ರೀತಿ ನಿಮ್ಮ ಸೆಕೆಂಡ್ ಅವಧಿಯ ಒಂದು ಪರೀಕ್ಷೆಗಳು ನಡೀತದೆ. ನಿಮಗೆ ಯಾವುದೇ ರೀತಿ ನೋಟ್ಸ್ಗಳು, ಯಾವುದೇ ರೀತಿ ಪಾಸಿಂಗ್ ಪ್ಯಾಕೇಜ್, ಇಂಪಾರ್ಟೆಂಟ್ ಕ್ವಶನ್ಸ್ಗಳು ನಿಮಗೆ ಬೇಕು ಅಂದರೆ ಈಗಲೇ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you, all the best.